ಇದೇ ಕಂಪ್ನಿ ಗುರು, ಗೋದ್ರೇಜ್ ಅಂತ ಈ ಕಂಪ್ನಿ ಹೆಸರು. ವಿಕ್ರಾಂತಲ್ಲಿರೋದು ಇದು, ಮುಂಬೈಲಿ ವಿಕ್ರಾಂತಲ್ಲಿರೋದು. ಗಾಡಿ ಎಲ್ಲ ಮೂರು ಗಾಡಿನೂ ಇಲ್ಲೇ ಹಾಕಿದ್ದೀವಿ. ಇದು ನಮ್ಮ ಫೈನಲಿ ಗುರು, ನಮ್ಮ ಗಾಡಿ ಲೋಡ್ ಆಗಲಿಲ್ಲ. ಬ್ರದರ್ ಇಬ್ಬರು ಗಾಡಿ ಲೋಡ್ ಆಗಿದೆ, ನಮ್ದು ಇನ್ನೂ ಲೇಟ್ ಆಗಿದೆ, ಲೋಡ್ ಮಾಡ್ತಾರಂತೆ. ಫೈನಲಿ ಗುರು ರೆಡಿ ಆಗಿದೆ ಟೊಮೊಟೊ ಗೊಜ್ಜು ಅನ್ನ. ಅಣ್ಣ ಹೆಂಗೈತೆ ಅಣ್ಣ ಟೇಸ್ಟು?
ಸೂಪರ್ ಇದೆ ಗುರು.
ಹಾಂ, ಹಿಂಗೆ ಹೆಂಗೈತಪ್ಪ ತಿನ್ನೋ? ಐಸ್ ಕ್ರೀಮ್ ಕೊಡು ಅಂತ ಅಂದರೆ ಈ ಫುಲ್ ಪ್ಯಾಕಿಂಗ್ ಮಾಡ್ತಾವ ಗುರು. ಪೆಟ್ರೋಲ್ ತಪ್ಪ ಹೊಡೆದಿರೋದು.
Welcome back to D K truck vlogs. ಮತ್ತೊಂದು ವ್ಲಾಗ್ ಎಲ್ರಿಗೂ ಸುಸ್ವಾಗತ. ಇವತ್ತಿನ ಲೋಡ್ ಎಲ್ಲಿಗಪ್ಪ ಅಂತ ಅಂದ್ರೆ ಎರಡು ಲೋಡ್ ಮಾಡಕ್ ಹೋಗ್ತಾ ಇದೀವಿ. ಒಂದ್ ಲೋಡು ತಿರ್ಚಿಗೆ, ಒಂದ್ ಲೋಡು ಶಿವಮೊಗ್ಗಕ್ಕೆ. ಮೈಸೂರಿಗೆ ಅಂತ ಹೇಳವ್ರೆ, ಮೈಸೂರಿಗೆ ಮೈಸೂರು ಇಲ್ಲ ಶಿವಮೊಗ್ಗ ಶಿವಮೊಗ್ಗ ಅದು ಸಂಜೆ ಡಿಸೈಡ್ ಆಗುತ್ತೆ. ಒಟ್ಟಿಗೆ ಮೂರ್ ಗಾಡಿ ಒಂದೇ ತಕ್ಕ ಲೋಡಿಗೆ ಹೋಗ್ತಿದೀವಿ. ಎಲ್ಲಿ ಲೋಡಪ್ಪ ಅಂತಾರೆ, ಮುಂಬೈಲಿ ಭಿವಂಡಿ ಹತ್ರ ಹೋಗ್ಬೇಕು, ಇಲ್ಲ ವಿಕ್ರಾಂತ್ ಹತ್ರ, ಭಿವಂಡಿ ಅಲ್ಲ ವಿಕ್ರಾಂತ್ ಹತ್ರ ಹೋಗ್ಬೇಕು. ಗೋದ್ರೇಜ್ ಅಂತ ಕಂಪ್ನಿ ಇದೆ, ಕಂಪ್ನಿಗೆ ಹೋಗ್ಬೇಕು. ಕಂಪ್ನಿಯಿಂದ ಲೋಡ್ ಇರೋದು. ಮುಂದೆ ಎರಡು ಗಾಡಿ ಹೋಗ್ತವೆ, ಅದರಿಂದ ನಾನು ಹೋಗ್ತಾ ಇದೀನಿ ಇವಾಗ.
ಓ ಅಷ್ಟೇ ಹೇಳ್ತಾರೆ,
ಇಲ್ಲಿಂದ ಲೋಡ್ ಮಾಡ್ಕೊಂಡು ಅಲ್ಲಿ ಎಷ್ಟೊತ್ತಾಗುತ್ತೆ ಏನು ಎತ್ತ ಅನ್ನೋದು ಗೊತ್ತಿಲ್ಲ ಇವಾಗ ಇನ್ನೂ. ನೋಡುವ ಲೋಡ್ ಎಷ್ಟೊತ್ತಿಗೆ ಮಾಡ್ತಾರೆ,
ನಲವತ್ತ ಮೂರು ಸೆಕೆಂಡ್.
ನೋಡ್ಕೊಂಡು ಲೋಡ್ ಮಾಡ್ಕೊಂಡು ಬರೋಣ ಬನ್ನಿ ಗುರು.
ಪೂರ್ತಿ ಬೀಚ್ ಎಲ್ಲ ಗಲೀಜ್ ನೀರಿದೆ. ಮುಂಬೈ ನೀರೇ ಕಸ ಕಟ್ಟಿ ಬರೀ ಪೂರ್ತಿ ಎಲ್ಲ ಬೀಚ್ ಫುಲ್ ಗಲೀಜಾಗಿ ಕಾಣುತ್ತೆ ಎಲ್ಲ ಪ್ರತಿಯೊಂದು ಇದು. ಆ ಕಡೆ ಎಲ್ಲ ನೋಡ್ಬೋದು ನೀವು, ಫುಲ್ ಹೆಂಗ್ ಕಾಣುತ್ತೆ ಫುಲ್ ಗಲೀಜು. ಸಿಟಿ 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 ಅಂತಾರೆ, ಏನ್ ಸಿಟಿ? ಸಿಟಿ ಮಧ್ಯದಲ್ಲಿ ಈ ತರ ಸ್ಮೆಲ್ ಇದ್ರೆ ಹೆಂಗಿರಕ್ಕಾಗ್ತದೆ ಇಲ್ಲಿ? ಏನ್ ಮಾಡಂಗಿಲ್ಲ, ಬನ್ನಿ ಹೋಗೋಣ. ಫೈನಲಿ ಗುರು ಪಾಯಿಂಟಿಗೆ ಬಂದಿದ್ದೀವಿ. ಇಲ್ಲಿ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಏನೋ ಅಂತ ಗೊತ್ತಿಲ್ಲ. ಯಾವುದೋ ಕಂಪ್ನಿ ಇದು. ಒಳಗಡೆ ಎಂಟ್ರೆನ್ಸಲ್ಲೆಲ್ಲ ಚೆನ್ನಾಗಿದೆ, ಒಂಥರ ಮೂರು ತ್ರಿಬಲ್ ರೋಡ್ ಇದೆ ಇಲ್ಲಿ. ಏನೋ ಅಂತ ಗೊತ್ತಿಲ್ಲ, ಫೋನ್ ಯೂಸ್ ಮಾಡೋಂಗಿಲ್ಲ ಅನ್ಸುತ್ತೆ ಇಲ್ಲಿ. ಯಾಕೆ ಬೇಕು ಸುಮ್ಮನೆ ಅಂದ್ಬಿಟ್ಟು ಒಳಗಡೆನೆ ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಎರಡು ಗಾಡಿನೂ ಜೊತೆಲಿ ಈಗ ಮೂರು ಗಾಡಿನೂ ಒಂದೇ ಮಾಲು, ಮೂರು ಗಾಡಿನೂ ಲೋಡ್ ಆಗ್ತಾ ಬೆಳಗ್ಗೆ ಇದು ಬೆಂಗಳೂರಿಗೆ, ನಮ್ಮದು ಇದಕ್ಕೆ ಲೋಡ್ ಆಗ್ತಾಯಿದೆ ತಿರ್ಚಿಗೆ. ಲೋಡ್ ಮಾಡ್ಕೊ ಓಡೋಣ, ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಇಲ್ಲಿ ಲೋಡ್ ಮಾಡ್ಕೊಂಡು ಮತ್ತೆ ಪಾರ್ಸಲಿಗೆ ಹೋಗ್ಬೇಕು. ಬನ್ನಿ ಲೋಡಿಂಗ್ ಪಾಯಿಂಟಿಗೆ ಎಷ್ಟೊತ್ತಿಗೆ ಬಿಡ್ತಾರೆ ನೋಡೋಣ. ಇದೇ ಕಂಪ್ನಿ ಗುರು, ಗೋದ್ರೇಜ್ ಅಂತ ಈ ಕಂಪ್ನಿ ಹೆಸರು. ವಿಕ್ರಾಂತಲ್ಲಿರೋದು ಇದು, ಮುಂಬೈಲಿ ವಿಕ್ರಾಂತಲ್ಲಿರೋದು. ಗಾಡಿ ಎಲ್ಲ ಮೂರು ಗಾಡಿನೂ ಇಲ್ಲೇ ಹಾಕಿದ್ದೀವಿ. ಇದು ನಮ್ಮ ಆಫೀಸಿಂದಲೇ ಬಂದಿರೋದು ಲೋಡಿಗೆ. ಎಲ್ಲ ಲೋಡ್ ಮಾಡ್ತಾವ್ರೆ, ಲೋಡ್ ಮಾಡೋಕ್ಕೆ ಮಾಡ್ತಾವ್ರೆ ಅಂತ ಲೋಡ್ ಇನ್ನೂ ಬಿಟ್ಟಿಲ್ಲ. ಇಲ್ಲಿ ಅಲ್ಲಿಂದ ಲೋಡಿಂಗು ಇಲ್ಲ ಅಂತಂದ್ರೆ ಇಲ್ಲಿಂದ ಲೋಡಿಂಗ್, ಇವೆರಡರಲ್ಲಿ ಅಂತ ಲೋಡ್ ಆಗುತ್ತೆ. ಏನು ಟೀಗೆ ಏನು ಕುಡ್ದಿರ್ಲಿವಲ್ಲ ಅಂತ ಹೊಟ್ಟೆ ಸಿತ್ತೈತೆ, ಊಟ ಮಾಡಿಲ್ಲ ಮಧ್ಯಾಹ್ನ, ಹಂಗಾಗಿ ಊಟಕ್ಕೆ ಹೋಗ್ತಾ ಇದೀವಿ. ಬನ್ನಿ ಟೀ ಕುಡ್ಕ ಬಂದು ಲೋಡ್ ಗೀಡ್ ಮಾಡ್ಕೊಂಡು ಹೊರಡೋಣ. ಪಾಟ್ ಮಾಲ್ ಹಾಕ್ಬೇಕು, ಪಾಟ್ ಮಾಲ್ ಏನು ಹಿಂಸೆ ಕೊಡ್ತಾವ್ರೆ ನೋಡುವ. ಮೊನ್ನೆ ವಿಜಯ್ ಅಂತ ಗೈಡು ನಮಗೆ.
ಫೈನಲಿ ಗುರು ಹೊಟ್ಟೆ ಹಸಿತಿತ್ತು ಅಂದ್ಬಿಟ್ಟು ಹೊರಗಡೆ ಹೋಗೋಣ ಅಂದ್ಬಿಟ್ಟು ಏನೋ ತಿನ್ನೋಣ ಅಂತ ಹೋಗ್ತಾ ಇದ್ದೋ. ಗೋದ್ರೇಜ್ ಅಲ್ಲಿ ಗೋದ್ರೇಜ್ ಕಂಪ್ನಿದೇ ಹಾಸ್ಪಿಟಲ್ ಇದೆ ಒಳಗಡೆ, ದೊಡ್ಡದು ಇದು ಫುಲ್ಲು. ಮಾತ್ರ ಬಿಲ್ಡಿಂಗ್ ಮಾತ್ರ ಪೈಂಟ್ ಹೊಡೆದಿರೋದು ನೋಡಿಲ್ಲ ನಾನು. ಒಟ್ನಲ್ಲಿ ಬೊಂಬೈಲಿ ಇವೆಲ್ಲ ಬಿಲ್ಡಿಂಗ್ ನೋಡ್ಬಿಡು ಯಾವ ತರ ಇದೆ, ಏನ್ ಸೈಕ್ ಆಗಿದಾವೆ. ಅವು ಇಂಜಿನಿಯರ್ ಎಲ್ಲೆಲ್ಲಿ ತಲೆ ಓಡಿಸ್ತಾರೆ ಏನು ಅನ್ನೋದೇ ಗೊತ್ತಾಗಲ್ಲಪ್ಪ. ಅದೇ ಆ ಮಟ್ಟಿಗೆ ಬಿಲ್ಡಿಂಗ್ ಕಟ್ತಾರಪ್ಪ. ಅದೇ ನಾನು ಅಬ್ಸರ್ವ್ ಮಾಡಿ ಮಾಡಿ ಸಾಕಾಗೋಯ್ತು. ನಾಲ್ಕು ಬಿಲ್ಡಿಂಗ್ ಇದಾವೆ, ನಾಲ್ಕು ಬಿಲ್ಡಿಂಗ್ ಒಂದೇ ತರ ಕಟ್ಟಿದ್ದಾರೆ ನೋಡಿ ಇಲ್ಲಿ. ನಾವು ಸುಮ್ನೆ ನಾಲ್ಕು ಜನನುವೆ ನೋಡೋದು, ಅವ್ರು ನೋಡ್ಕೊಂಡು ನಾವು ಮಾತಾಡ್ಕೊಂಡು ಬರೋದು ಇದೇ ಆಗೋಯ್ತು. ಆದ್ರೂ ಮಾತ್ರ ಬಿಲ್ಡಿಂಗ್ ಮಾತ್ರ ಮಸ್ತಾಗಿ ಕಟ್ಟಿದ್ದಾರೆ. ಕಂಪ್ನಿ ಒಳಗಡೆ ನೋಡಕ್ ಒಂಥರ ಖುಷಿ ಆಗುತ್ತೆ. ಏನು ಮಾಡಂಗಿಲ್ಲ, ಲೋಡ್ ಮಾಡ್ಕೊಂಡು ಹೊರಡೋಣ.
ಫೈನಲಿ ಗುರು ನಮ್ಮ ಗಾಡಿ ಲೋಡ್ ಆಗಲಿಲ್ಲ. ಬ್ರದರ್ ಇಬ್ಬರು ಗಾಡಿ ಲೋಡ್ ಆಗಿದೆ, ನಮ್ದು ಇನ್ನೂ ಲೇಟ್ ಆಗಿ ಲೋಡ್ ಮಾಡ್ತಾರಂತೆ. ಹಂಗಾಗಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಇಲ್ಲೇ ಅಡುಗೆ ಮಾಡ್ತಾಯಿದ್ದೀವಿ. ಹೊಸ ಗ್ಯಾಸು ಸ್ಟೌವಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ. ಬೆಳಿಗ್ಗೆ ಮಾಡಿದ್ದು, ಅದನ್ನೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬೇರೆ ಲೇಟ್ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು. ಇವಾಗ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀವಿ. ರೈಸು ರೆಡಿಯಾಗಿದೆ. ಟೊಮೊಟೊ ಗೊಜ್ಜು ಮಾಡ್ಕೊಂಡು ಊಟ ಮಾಡ್ಕೊಂಡು ನಮ್ಮ ಗಾಡಿ ಲೋಡ್ ಮಾಡ್ಕೊಂಡು ನಾವು ಸಿಟಿಗೆ ಹೋಗ್ತೀವಿ. ಇವರು ಭಿವಂಡಿಗೆ ಹೋಗ್ತಾರೆ ಇನ್ನೂ ಪಾರ್ಸಲ್ ತುಂಬಕ್ಕೆ. ನಮಗೆ ಬಾಕ್ಸ್ ಲೋಡ್ ಐತೆ. ಲಾಸ್ಟಿಗೆ ನೋಡೋಣ ಟೇಸ್ಟ್ ಹೆಂಗೈತೆ ನೋಡೋಣ. ಫೈನಲಿ ಗುರು ರೆಡಿ ಆಗಿದೆ ಟೊಮೊಟೊ ಗೊಜ್ಜು ಅನ್ನ. ಅಣ್ಣ ಹೆಂಗೈತೆ ಅಣ್ಣ ಟೇಸ್ಟು?
ಸೂಪರ್ ಇದೆ ಬ್ರೋ.
ಹಾಂ, ಹಿಂಗೆ ಹೆಂಗೈತಪ್ಪ ತಿನ್ನೋ?
ಇನ್ನು ತಿನ್ನ ಇಲ್ಲ ಕಣ.
ತಿನ್ನು ಹೇಳ್ರಪ್ಪ, ಬೇಜಾರು ಮಾಡ್ಕೋಬೇಡಿ ಯಾರು ದಯವಿಟ್ಟು. ಸಿಂಪಲಾಗಿ ಮಾಡಿದ್ದೀನಿ ಅಣ್ಣ. ನೀರು ಎತ್ಕೊಬ ಹಂಗೆ ಬರ್ಬೇಕಾರೆ ಇಲ್ಲಿಗೆ. ಅಯ್ಯೋ ಭಗವಂತ. ಫೈನಲಿ ಗುರು ಗಾಡಿ ಹನ್ನೊಂದು ಗಂಟೆಗೆ <coughs> ಲೋಡಿಗೆ ಬಿಟ್ಕೊಂಡಿದ್ದಾರೆ. ಊಟ ಗೀಟ ಎಲ್ಲ ಆಗಿ ಅಣ್ಣವರಲ್ಲೇ ಹಾಕೊಂಡಿದ್ದಾರೆ. ಅವರು ಗಾಡಿನ ಇಲ್ಲೇ ಪಾರ್ಕ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಹೋದ್ರಾ? ಇಲ್ಲ, ಆ ಕಡೆ ಇದ್ದಾರೆ, ಅಲ್ಲೇ ಆ ಕಡೆ. ಇಲ್ಲಿಂದ ನಾವು ಲೋಡ್ ಮಾಡ್ಕೊಂಡು ಬಿಡಬೇಕು. ಬಾಕ್ಸಿಗೆ ಸಿಕ್ಕಾಪಟ್ಟೆ ಫೋನ್ ಮಾಡ್ತಾಯಿದ್ದಾರೆ, ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ದಾರೆ. ನಾವು ಸುಳ್ಳು ಹೇಳಿ ಸುಳ್ಳು ಹೇಳಿ ಇದು ಮಾಡ್ತಾಯಿದ್ದೀವಿ. ನೋಡತ್ತೆಗೆ ಇದು ಮಾಡ್ಕೊಳ್ಳೋಣ. ಲೋಡ್ ಮಾಡ್ಕೊಂಡು ಇಲ್ಲಿಂದ ಎಷ್ಟೊತ್ತಿಗೆ ಬಿಲ್ ಕೊಡ್ತಾರೆ ಗೊತ್ತಿಲ್ಲ. ಬಿಲ್ ಇಸ್ಕೊಂಡು ಹೊರಡಬೇಕು, ನೋಡೋಣ. ಈಗ ಲೋಡ್ ಮಾಡ್ತಾಯಿದ್ದಾರೆ. ಒಳಗಡೆ ವೀಡಿಯೋ ಮಾಡೋಂಗಿಲ್ಲವೇನೋ, ಇಲ್ಲ ಅದಕ್ಕೆ ಹೊರಗಡೆ ನಿಂತಿದ್ದೀನಿ. ಬನ್ನಿ ಅವ್ನು ಲೋಡ್ ಗೀಡ್ ಮಾಡ್ಕೊಂಡು ಬಿಲ್ ಇಸ್ಕೊಂಡು. ಗುರು ಗಾಡಿ ಲೋಡ್ ಆಯ್ತು. ಇವಾಗ ವೇಬ್ರಿಡ್ಜ್ ಮಾಡಿಸ್ಕೊ ಬರಕ್ಕೆ ಹೋಗ್ತವ್ರೆ ನಮ್ಮ ಹುಡುಗರೇ. ಇಷ್ಟೇ ಐಟಮ್ ನೋಡ್ಬೋದು. ದಡ್ಡ ಬಡ್ಡ ದಡ್ಡ ಬಣ್ಣ ಹೋಯ್ತಿರೋದು ಈಗ ಲೋಡ್ ಮಾಡ್ಕೊಂಡು ಬಿಲ್ ಇಸ್ಕೊಂಡು. ಇಂದು ಗುರು ಫೈನಲಿ ಬನ ಮಾರ್ಕೆಟ್ ಇದ್ರ ಹತ್ರಕ್ಕೆ ಬಂದ್ಬಿಟ್ಟು ಸಿಟಿ ಒಳಗಡೆಗೆ. ಅಯ್ಯೋ ಏನು ಸಿಕ್ಕಾಪಟ್ಟೆ ಟ್ರಾಫಿಕ್. ನಮ್ಮ ಹುಡುಗ ಎರಡ್ತ ಯಾಮಾರಿಸ್ಬಿಟ್ಟ. ಸುಮ್ಮನೆ ಒಂದು ಹತ್ತು ಕಿಲೋಮೀಟ್ರ್ ಬಳಸಾಬಿಡ್ತು. ಇಲ್ಲ ಅಂತ ಅಂದರೆ ಇನ್ನೂ ಒಂದು ಇಪ್ಪತ್ತು ನಿಮಿಷ ಬೇಗನೆ ಬರೋವು. ಬಂದಿದ್ದೀವಿ, ಫುಲ್ ಚಿಕ್ಕ ರೋಡು, ಇಲ್ಲೇ ಲೋಡಿಂಗು ಸ್ಟಾರ್ಟ್ ಮಾಡ್ತವ್ರೆ. ಬಂಡಲ್ ಎಷ್ಟು ಹಾಕ್ತಾರೆ ಅಂತ ಗೊತ್ತಿಲ್ಲ. ಬಂಡ್ಲಿಗೆ ಎಂಬತ್ತು ಬಂಡ್ಲು ನೂರು ಬಂಡ್ಲು ಹಾಕ್ತೀನಿ ಅಂತ ಹೇಳವ್ರೆ. ಎಲ್ಲ ಹಾಕೊಂಡು ಹೊರಡ್ಬೇಕು. ಹೊರ್ಗಿಡ್ ಮಾಡ್ಕೊಂಡು ಹಗ್ಗ ಟರ್ಪಲ್ ಹಾಕ್ಸ್ಕೊಂಡು ನೀಟಾಗಿ ಹೊರಡೋಣ ಬನ್ನಿ. ಐಸ್ ಕ್ರೀಮ್ ಕೊಡು ಅಂತ ಅಂದರೆ ಈ ಫುಲ್ ಪ್ಯಾಕಿಂಗ್ ಮಾಡ್ತಾವ ಗುರು.
ಏವಲ್ಲದೆ
ಏ, ಚೆನ್ನಾಗಿರ್ತಣ.
ನೋಡ್ ಗುರು, ಇಲ್ಲಿ ಹೆಂಗ್ ತುಂಬ್ತಾರೆ ನೋಡು. ಇಲ್ಲಿ ನಮ್ ಕಡೆ ತುಂಬ್ತಾರೆ ಗುರು ಹಿಂಗೆ.
ಅಲ್ಲಿ ನಮ್ ಕಡೆಗೂ ತುಂಬ್ತಾರೆ.
ಎಲ್ಲಿ ತುಂಬ್ತಾರೆ ಗಾಡಿ ಇಲ್ಲೇ ನೋಡು. ನಮ್ ನಮ್ ಸುಖ ನೋಡು, ಇಲ್ಲೇ ಆಪೋಸಿಟ್ ಐಸ್ ಕ್ರೀಮ್ ಅಂಗಡಿ ನಮ್ಗೆ. ಅವ್ರು ತೋಡ ಡಾಲ ಬೈ, थोड़ा डालो, थोड़ा डालो, साठ रुपए देता है
डाल दिया कितना।
ಹಾ ಭಯ್ಯ,
तुम क्या भाई?
ಇದಾರೆ.
थोड़ा डालो, थोड़ा डाल दे क्या?
बस वो थोड़ा का।
ಗುರು, ಅವ್ನು ಪೊಲೀಸ್ನವ್ನು ಹೋಯ್ತವನಲ್ಲ, ಇದೊಂದು ಬಾಟ್ಲು ತಗೊಂಡಿದೀವಿ, ನೂರು ರೂಪಾಯಿ ಕೊಡಬೇಕು, ಇದೊಂದು ಬಾಟ್ಲು ಕೊಟ್ಟು ಹೋಯ್ತಾರೆ. ನಮ್ಮ ಹಣೆ ಬರೋ ನೋಡ್ ಗುರು, ಎಲ್ಲೋದ್ರೆ ನನ್ನ ಮಕ್ಳು ದುಡ್ಡು ತಿನ್ಸೋದು ಬಿಡೋಗಿಲ್ಲ. ಹೆಡ್ತಿ ಮಕ್ಳು ಬರೀ ನಾವೇ ಉದ್ಧಾರ ಮಾಡೋದಾಯ್ತದೆ. ಇವ್ನ ಹೆಡ್ತಿನ ಹಾಕ್ಯಂಡ್ ಮಕ್ಳು ಇವ್ರು ಯಾವಾಗ ಸಾಕ್ತಾರೆ ಇವ್ರನ್ನ? ಹಾಂ, ಫೈನಲಿ ಗುರು ಗಾಡಿ ಲೋಡ್ ಆಯಿತು. ಹಗ್ಗ ಟಾರ್ಪಲ್ ಹಾಕೋದಕ್ಕೆ ಇಷ್ಟೊತ್ತು ಆಗ್ಬಿಡ್ತು, ಸಿಕ್ಕಾಪಟ್ಟೆ ಟೈಮ್ ಹಿಡಿತು ಗುರು. ಸಿಂಪಲಾಗಿ ಹಾಕಿದ್ದೀವಿ, ಇವಾಗ ಇಲ್ಲಿಂದ ಬಿಡಬೇಕು. ಇಲ್ಲಿರೋದು ಬೇಡ ಅಂದ್ಬಿಟ್ಟು ಮೇಡಮು ಸರಿ ಆಗ್ತಿಲ್ಲ ವ್ಯವಹಾರ. ಇಲ್ಲೇ ಬಿಲ್ ಕೊಟ್ಟಿಲ್ಲ, ಬಿಲ್ ಇಸ್ಕೊಂಡು ಈಗ ಹೊರಡೋಣ. ಅಪ್ಪ ಹೆವಿ ಸುಸ್ತಾಗಿದೆ ಗೊತ್ತೈತಿ ಈ ಸೆಕೆಲಿ, ಕೈಯೆಲ್ಲ ಹೆಂಗಾಗ್ಬಿಡ ನೋಡ್ಗುರು ಇಲ್ಲಿ. ನಮ್ಮ ಲಾರಿ ಜೀವನ ಯಾರಿಗೂ ಬೇಡ. ಹ್ಞೂ ಕೆಲವ್ರು ಹೇಳ್ತಾರೆ ಸುಮ್ಮನೆ ಇದು ಮಾಡೋದು ಹಂಗೆ ಹಿಂಗೆ ಅಂತ. ನೋಡ್ಬೋದು ದೇವ್ರು ಎಷ್ಟು ಇಳಿತೈತೆ ಅಂತ. ಆ ಬಾರೋ ರಾಜ್ಕುಮಾರ್, ರಾಜ್ಕುಮಾರ್ ಮಖ ತೊಳೆದು ಏನು
ಈಗ ತೊಳ್ಕೊಂಬಂದೆ.
ಯಾವ ರೇಂಜಿಗೆ ಬೇವ್ತವೇನೆ. ಮೇಲ್ ಬರೀ ಹಗ್ಗ ಬಿಡೋದಕ್ಕೆ ಕೆಳಗಡೆ ಹಗ್ಗ ಹೊಡೆದು ಕೈಯೆಲ್ಲ ಉರಿ ಬಂದೋಗಿವೆ. ನೋಡ್ಬೋದು, ಏನು ಮಾಡಂಗಿಲ್ಲ. ಹೊರಡೋಣ ಬನ್ನಿ, ಬಿಲ್ಲು ಗಿಲ್ ತಗೊಂಡು. ಪಾರ್ಕಿಂಗ್ ಬಂದು ಹಾಕಿದ್ದೀನಿ ಬಂಕಲ್ಲಿ ಡೀಸೆಲ್ ಹಾಕ್ಸ್ಬಿಟ್ಟು. ಯಾಕಪ್ಪ ಅಂತ ಅಂದರೆ ಹೆವಿ ನಿದ್ದೆ ಬರ್ತವೆ, ಘಾಟ್ ಸೆಕ್ಷನ್ ಬೇರೆ ಇಲ್ಲಿಂದ, ಹಂಗಾಗಿ ಯಾಕೆ ಬೇಕು ಜಾಮ್ ಆಗೈತೆ, ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು ಅಂತ ಅಂದ್ಬಿಟ್ಟು ಇಲ್ಲೇ ಪಾರ್ಕಿಂಗಲ್ಲಿ ಹಾಕಿದ್ದೀನಿ. ಏನು ಐವತ್ತು ರೂಪಾಯಿ ಇಲ್ಲಿ ಪಾರ್ಕಿಂಗು. ಪಾ ಹೆವಿ ನಿದ್ದೆ, ಈಗ ಹೋಗಿ ಮಲ್ಕೊಬಿಡ್ಬೇಕು. ಎಲ್ರಿಗೂ ಗುಡ್ ನೈಟ್. ಎಲ್ಲರೂ ಗುಡ್ ಮಾರ್ನಿಂಗ್ ಹೇಳೋ ಟೈಮಲ್ಲಿ ನಾವು ಗುಡ್ ನೈಟ್ ಹೇಳ್ತೀವಿ. ಏನು ಮಾಡೋಂಗಿಲ್ಲ, ಮಲ್ಕೊಂಡು ಬೆಳಿಗ್ಗೆ ಎದ್ದು ಘಾಟ್ ಹಚ್ಕೊಂಡು ಹೋಗ್ಬೇಕು.
ಅಣ್ಣ, ಮಾಡು ಮಾಡು.
ಗುರು ಬೆಳಿಗ್ಗೆ ಪಾರ್ಕಿಂಗಿಂದ ಎದ್ದು ಬಂದು ಶಿವಪುರದ ಹತ್ರ ನಿಂತಿದ್ದು. ಇವತ್ತು ಅಮಾವಾಸ್ಯೆ ಅಂದ್ಬಿಟ್ಟು ಗಾಡಿಗೆ ನಿಂಬೆಹಣ್ಣು ಉಳ್ಸಾಕೋಣ ಅಂತ ಅಂದ್ಬಿಟ್ಟು ನಿಂಬೆಹಣ್ಣು ಕಟ್ಸಿ ಒಂದು ಚಿಕ್ಕದೊಂದು ಹೂವು ತಗೊಂಡು ಒಳಗಡೆಗೆ ಹಾಕಿ ನಿಂಬೆಹಣ್ಣು ಉಳಿಸ್ತಾ ಇದ್ದೀವಿ. ಇವತ್ತು ಅಮಾವಾಸ್ಯೆ ಅಂತೇಳಿ ಮನೇಲಿ ಫೋನ್ ಮಾಡಿ ಹೇಳ್ಬಿಟ್ರು, ಮೊದಲು ಗಾಡಿ ಒಂಚೂರು ಪೂಜೆ ಮಾಡ್ಕೊಳ್ರಪ್ಪ ಅಂತವ. ಏನಿದ್ರು ಹೋಗ್ಬಿಡ್ಲಿ ಅತ್ತಗೆ, ದೇವರು ಚೆನ್ನಾಗಿ ಓಡಲಿ, ಯಾರ ಕಣ್ಣು ಬೀಳ್ದಂಗಿರ್ಲಿ ಕಣಪ್ಪ ಗಾಡಿಗೆ, ಯಾರ ದೃಷ್ಟಿನೂ ಆಗದಂಗಿರ್ಲಿ ಅಂತ ಹೇಳಿ ನಾವು ಆಲ್ಮೋಸ್ಟು ಎಡ್ದಾಕರ ನಿಮ್ಮಂಥವ್ರು ಯಾರು ಇನ್ಯಾರು ಹೆಂಗೆ ತುಳಿತಾರೆ ಅಂತ ಗೊತ್ತಿಲ್ಲ ನನಗೆ. ಫೈನಲಿ ಗುರು ಭರತ್ ಬಂಕಿ ಬಂದು ಬಾರ್ಡ್ರ್ ಬಂಕಿಗೆ ಅಲ್ಲಿ ನಮ್ಮ ಭರತ್ ಕಡೆ ನಮ್ಮ ದರ್ಶನನೂ ಸಿಕ್ಕಿತ್ತು. ಹಂಗೆ ನಮ್ಮ ಗಾಡಿ ಡೀಸೆಲ್ ಹಾಕಿಸ್ತಾ ಇದ್ದೀವಿ. ಒಂದು ಟೆನ್ ತೌಸಂಡ್ ಹಾಕ್ಸ್ಕೊಂಡು ಹೋಗೋಣ ಅಂತ. ಏನು ಸೈರನ್ ಯಾವುದೋ ಸಿಕ್ಕಾಪಟ್ಟೆ ಸೈರನ್ ಹೊಡಿತೈತೆ ಗುರು, ಅದು ಏನು ಸೌಂಡ್ ಅನ್ನೋದೇ ಗೊತ್ತಿಲ್ಲಪ್ಪ. ಅದೇ ಯಾವಾಗ ಬಂದ್ರು ಇದೇ ಹಣೆ ಬರ ಗುರು ಹತ್ತರಗಿ ಟೋಲಲ್ಲಿ. ಹಾಂ, ಇನ್ನೂ ರೋಡ್ ರೆಡಿ ಮಾಡಿಲ್ಲ ಅಂದ್ರೂ ಈ ಟೋಲ್ ಕಟ್ಟಿಸ್ಕೊತಾರೆ. ಏನು ಒಂದು ಬೆಲೆ ಬೇಡವಾ, ಏನು ಇದಲ್ಲ ಏನೋ ಇದು ಗೊತ್ತಿಲ್ಲ ಇವ್ರಿಗೆ. ಅರ್ಧ ಗಂಟೆ ಐತೆ ನಿಂತು ನಿಂತು ಕೈ ಕಾಲೆಲ್ಲ ನೋವು ಬಂದೋಗ್ಯವೆ. ಬೇಗ ಬೇಗ ಸ್ಕ್ಯಾನು ಆಗಲ್ಲ. ಬೋ ಒತ್ತಿ ಸರಿ ಜಗಳಾಡಿಲ್ಲ. ಈ ಮಕ್ ಬೈಯೋಷ್ಟು ಸಿಟ್ಟು ಬಾಯಿಗೆ ಬರುತ್ತೆ, ಅಷ್ಟು ಕಂಟ್ರೋಲ್ ಮಾಡ್ಕೊಳ್ಬೇಕು. ಹೋದ್ ಸರಿ ನಮ್ಮ ಚಂದು ಬಾಯಿ ನಾವೆಲ್ಲ ಗಲಾಟೆ ಮಾಡೋಗಿದ್ದು, ಬರೀ ಸ್ಕ್ಯಾನ್ ಮಾಡೋ ಸ್ಕ್ಯಾನ್ ಇಟ್ಕೊಂಡಿಲ್ಲ ಇವರು ಈ ಟೋಲರು. ಏ ಭಾರಿ ಹುಟ್ಟು ಅಷ್ಟು ಟೋಲ್ ಗುರು ಇದು ಹತ್ತರಗಿ ಟೋಲು. ಏನೇ ಹೇಳ್ಬೋದು, ಹುಟ್ಟು ವರ್ಷ ಟೋಲ್ ಇದು. ಹೆಚ್ಚು ಕಡಿಮೆ ಅರ್ಧ ಗಂಟೆಯಿಂದ ಗಾಡಿ ಪಾಸ್ ಮಾಡೋಕ್ಕಾಯ್ತಿಲ್ಲ ಅಂತ ಅಂದ್ರೆ ಇವ್ರು ಯಾವ ಲೆಕ್ಕಾಚಾರಕ್ಕೆ ಇದು ಮಾಡ್ತಾವ್ರೆ ಅನ್ನೋದು ಗೊತ್ತಾಗ್ತಿಲ್ಲ. ಹಾಂ, ಏನೋ ಮಾಡ್ತಾರೋ. ಹೋದ್ ಸರಿ ಅಥಾರಿಟಿಗೆ ಕಳಿಸಿ ನಿಮ್ಮ ಅಥಾರಿಟಿ ಎಲ್ಲ ತಗೊಬನ್ನಿ ಅದು ಇದು ಎಲ್ಲ ಮಾತಾಡಿ ಒಸಿ ಜಗಳ ಮಾಡಿರಲಿಲ್ಲ. ಫುಲ್ ಗಲಾಟೆ ಆಗೋಗಿತ್ತು, ಒಡೆಯೋ ಮಟ್ಟಿಗೆ ಹೋಗಿದ್ದು ನಾವೇ. ಚಂದು ಬೈ ಇನ್ನೇನು ಒಂದು ಹತ್ತು ನಿಮಿಷ ಗಲಾಟೆ ಜಾಸ್ತಿ ಆಗಿದ್ರು ಹೊಡೆದೇ ಬಿಡೋರೇನೋ, ಆ ಮಟ್ಟಿಗೆ ಗಲಾಟೆ ಆಯಿತು. ಹಾಂ, ಇಂದು ಸ್ಕ್ಯಾನರ್ಗಳು ಕರೆಕ್ಟಾಗಿ ಮಾಡ್ಕೊಂಡಿಲ್ಲ ಅಂತಂದರೆ ಇದು ರೋಡ್ ರೆಡಿ ಮಾಡ್ದೇ ಟೋಲ್ ಕಟ್ತಿರೋದು ಹೆಚ್ಚು ಇವರಿಗೆ. ಅಂದರೂ ಕೂಡ ಸ್ಕ್ಯಾನರ್ ನೀಟಾಗಿ ಇದು ಮಾಡ್ಕೊಂಡಿಲ್ವಲ್ಲ, ಇನ್ನು ಎಂಥಾನು ಸ್ಕ್ಯಾಮ್ ನನ್ನ ಮಕ್ಳು ಇವರು ಅಂತ ಇರ್ಬೇಕು. ಹಾಂ, ಕಾ ಕಿತ್ತೋದ ನನ್ನ ಮಕ್ಳು ನಮ್ಮ ಕರ್ನಾಟಕದಲ್ಲಿ ಈ ಥರ ಮಾಡ್ತಾರೆ. ಅದು ವಸೂಲಿ ಮಾಡೋಕೆ ಈ ರೇಂಜಿಗೆ ನಿಂತ್ಕೋಬಾರ್ದು ಗುರು. ರೋಡು ಇದೆಲ್ಲೋ ಈಗ ಸಿಮೆಂಟ್ ಹಾಕಿರೋದು ನೋಡಿ, ಇಲ್ಲಿ ಇಲ್ಲೆಲ್ಲ ಡಿವೈಡರ್ ಕಟ್ಟಬೇಕು, ಡಿವೈಡರ್ ಕಟ್ಟಿಲ್ಲ, ಎಲ್ಲ ಇನ್ಕಂಪ್ಲೀಟ್ ಮಾಡಿದ್ದಾರೆ, ಇನ್ನೂ ಕಂಪ್ಲೀಟ್ ಮಾಡಿಲ್ಲ. ಅಲ್ಲಿ ನೋಡಿ ಆ ಕಡೆ ಎಲ್ಲ ಇನ್ನೂ ಟೋಲ್ ಕಟ್ಟಿಸ್ಕೊತಾರೆ ಇದಕ್ಕೆಲ್ಲ. ಹ್ಮ್, ಎಂಥ ವರ್ಷ ನನ್ನ ಮಕ್ಕಳ್ರಪ್ಪ. ಹಾಂ, ಏನೋ ನಮ್ಮ ಹಣೆ ಬರ ಸರಿ ಇಲ್ಲ. ಡ್ರೈವರ್ ಡಿಪಾರ್ಟ್ಮೆಂಟಲ್ಲಿ ಇವೆಲ್ಲ ಕಾಮನ್ ಅನ್ಕೊಂಡು ಹೋಯ್ತಲೇ ಇರಬೇಕು, ಏನು ಮಾಡೋಂಗಿಲ್ಲ. ಕಷ್ಟಪಟ್ಟು ಓನರ್ಗಳು ಬಂಡವಾಳ ಹಾಕೋದು, ನನ್ನ ಮಕ್ಳು ಇಲ್ಲಿ ರೋಡ್ ರೆಡಿ ಮಾಡ್ದೇನೆ ಗಾಡಿಗಳು ಟೈರ್ ಹೊಡೆದೋಗೋದು, ಟೋಲ್ ಮಾತ್ರ ಕಟ್ಟಿಸ್ಕೊಳ್ಳೋದು. ಬೊಂಬೈಗೆ ಹೋಗ್ಬರೋಕ್ಕೆ ಫಸ್ಟು ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಒಂದು ಸೈಡಿಗೆ ಆಯ್ತಿದ್ದಿದ್ದು, ಇವತ್ತು ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಟೋಲ್ ಕಟ್ಟಾಗುತ್ತೆ ಹೋಗೋಕ್ಕೆ. ನಾಲ್ಕು ಸಾವಿರದ ಮುನ್ನೂರ ಐವತ್ತು ಯಾವ ಮಟ್ಟಿಗಿದೆ ನೋಡಿ ನಮ್ಮ ಇದು ಡ್ರೈವಿಂಗ್ ಲೈಫು. ಹ್ಞೂ ಹಸಿ ತಿಂತಾರೆ. ಅಲ್ಲಿ ಆಲ್ಟೋ ಹೋದವ್ರಿಗೆ ತಿನ್ನಿಸ್ಬೇಕು, ಇಲ್ಲಿ ಇವ್ರಿಗೆ ತಿನ್ನಿಸ್ಬೇಕು, ಇನ್ನು ಪೊಲೀಸ್ನವ್ರಿಗೆ ತಿನ್ನಿಸ್ಬೇಕು. ಏನೋ ಜನ್ಮ ಅಂದ್ರೆ ರೌಡಿಗಳು ಬಂದ್ರೆ ರೌಡಿಗಳಿಗೆ ತಿನ್ನಿಸ್ಬೇಕು. ಎಲ್ಲ ನಮ್ಮ ಜೀವನನೇ ಸರಿ ಇಲ್ಲ, ಏನು ಮಾಡಂಗಿಲ್ಲ. ಹೊರಕ್ಕೆ ಹೊಣೆ ಯಾರು ನಡ್ರಿ ಹೋಗೋಣ. ಅಲ್ಲಿ ಕ್ರೂಸ್ ಕಂಟ್ರೋಲ್ ಅಂತ ಕೊಟ್ಟಿದ್ದಾನೆ, ಇದೇ ಸ್ವಿಚ್ಚು. ಏನಪ್ಪಾ ಅಂತ ಅಂದ್ರೆ ಗಾಡಿ ನೋಡಿ, ನಾವು ಎಸ್ಲಿಟ್ರ್ ಪೆಟ್ರೋಲ್ ಮೇಲೆ ಕಾಲಿಡಂಗಿಲ್ಲ, ಅದು ಅರವತ್ತು ಎಪ್ಪತ್ತು ಸ್ಪೀಡಿಗೆ ಅದು ಹೋಗುತ್ತೆ, ನಾವು ಕಾಲಿಡ್ತಿಲ್ಲ ನೋಡಿ. ಅಪ್ಪಲ್ಲೂ ಕೂಡ ಯಾವ ತರ ಒಯ್ದಿದ್ ಗಾಡಿ ಅದು. ಇದು ಹೊಸ್ದಾಗೆ ಸಿಸ್ಟಮೆಟಿಕ್ ಮಾಡೋದು, ಕಾರ್ ತರ ಸಿಸ್ಟಮೆಟಿಕ್, ಯಾವ್ದೋ ಫಾರ್ಚುನರ್ ಅಲ್ಲಿ ಕ್ರಿಸ್ಟಾದಲ್ಲಿ ಬರುತ್ತಲ್ಲ ಆ ತರ ಮಾಡಿದಾರೆ ಅದಕ್ಕೆ. ಆ, ಇನ್ನೊಂದ್ ಏನಪ್ಪ ಬೆನಿಫಿಟ್ ಅಂತ ಅಂದ್ರೆ ಕಾಲು ಸ- ನೋವು ಬರಲ್ಲ. ಫುಲ್ ಲೆವೆಲ್ ರೋಡ್ ಇರುತ್ತಲ್ಲ, ಒಂದ್ ಮುನ್ನೂರ್ ನಾನ್ನೂರು ಕಿಲೋಮೀಟರ್ ಇರುತ್ತೆ, ಹಿಂಗ್ ಆನ್ ಮಾಡಿ ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತ ಅಂದ್ರೆ
ಅಪ್ ನೋಡಿ. ಹೌದು.
ಇದು ಅಪ್ಪಲ್ಲೂ ಕೂಡ ಪಿಕಪ್ ಚೆನ್ನಾಗಿ ಹೋಗುತ್ತೆ. ಇನ್ನೊಂದು ಫಾಲ್ಟ್ ಏನಪ್ಪಾ ಅಂತಂದ್ರೆ, ನಾವು ಕ್ಲಚ್ಚು ಇಲ್ಲ ಬ್ರೇಕ್ ಮೇಲೆ ಮಿಸ್ ಆಗಿ ಒಂಚೂರು ಟಚ್ ಆದ್ರೆ ಅದು ಆಟೋಮೆಟಿಕ್ ಆಫ್ ಆಗುತ್ತೆ. ಆ, ಇಲ್ಲ ಅಂತಂದ್ರೆ ಅದ್ರ ಮೇಲೆ ಟಚ್ ಮಾಡ್ಲಿಲ್ಲ, ಆರಾಮಾಗಿ ಹಿಂಗೆ ಫ್ರೀಯಾಗಿ ಕುತ್ಕೊಂಡ್ರೆ ನೋಡಿ, ಫ್ರೀಯಾಗಿ ನಾವು ಕೂತಿದ್ದೇನೆ ಈಗ ಗಾಡಿ ಅದ್ರ ಪಾಡಿಗೆ ಅದು ಆರಾಮಾಗಿ ಹೋಗ್ತೈತೆ. ಅರವತ್ತು ಮಿನಿಮಮ್ ಸ್ಪೀಡಲ್ಲಿ ಹೋಗ್ತೈತೆ. ಮೈಲೇಜು ಕೂಡ ಆರಾಮಾಗಿ ಬರುತ್ತೆ. ತುಂಬಾ ಬೆನಿಫಿಟ್ ಐತೆ ಇದ್ರಲ್ಲಿ. ನಾನು ನೋಡಿ ಶಾಕ್ ಆದೆ. ನಮ್ದು ಅಲ್ಟ್ರಾದಲ್ಲಿ ಇದ್ದಾಗ ಇರ್ಲಿಲ್ಲ, ಇದ್ರಲ್ಲಿ ಅಲ್ಟ್ರಾದಲ್ಲಿ ಕೊಟ್ಟಿದ್ದಾನೆ. ಚೆನ್ನಾಗೈತೆ ಒಟ್ನಲ್ಲಿ. ಇನ್ನೊಂದ್ ಏನಪ್ಪಾ ಅಂದ್ರೆ ಎ ಸಿ ಕೊಡ್ಬೇಕಿತ್ತು, ಇನ್ನೂ ಸೂಪರ್ ಆಗಿರೋದು ಇದು ಗಾಡಿ. ಇಲ್ಲಿ ಗ್ರೀನ್ ಸ್ವಿಚ್ ಕಾಣ್ ತೋರಿಸ್ತಾರ, ಇದೇ ಗ್ರೀನ್ ಸ್ವಿಚ್ ನೋಡಿ, ಇದೇ ಆನ್ ಆಗಿರೋದು ಇದು ಕ್ರೂಸ್ ಕಂಟ್ರೋಲ್.
ಆನ್ ಮಾಡ್ಬೇಕಾಗಿರೋದು ಇಲ್ಲಿ, ಆನ್ ಮಾಡೋದು ಅಲ್ಲಿ ಅಂತ.
ಇದೇ ಆನ್ ಮಾಡುತ್ತೋ, ಇದೇ ಆನ್ ಮಾಡೋದು.
ಆ ಬಟನ್ ಪ್ರೆಸ್ ಮಾಡಿದ್ರೆ
ಈ ಬಟನ್ ಪ್ರೆಸ್ ಮಾಡಿದ್ರೆ ಆಗುತ್ತೆ. ಇಲ್ಲೇ ಆನ್ ಅಂಡ್ ಆಫ್ ಐತಿ.
ಅದು ಸ್ಪೀಡ್ ಜಾಸ್ತಿ ಮಾಡ್ಕೋಬೇಕಾದ್ರೆ ಮಾಡ್ಕೋಬೋದು, ಕಮ್ಮಿ ಮಾಡ್ಬೇಕಾದ್ರೆ
ಸ್ಪೀಡು ಕಮ್ಮಿ ಮಾಡ್ಕೊಳ್ಬೋದ್ರೆ ಮಾಡ್ಕೋಬೋದು.
ಪಾಯಿಂಟ್ ಅಲ್ಲಿ.
ಪಾಯಿಂಟ್ ಅಲ್ಲಿ ಏನ್ ಸಖತ್ ಹಾಕ್ಬಿಟ್ಟಿದ್ದಾರೆ ಇದು. ನೆಮ್ಮದಿ ಕುತ್ಕೊಂಡ್ ಕಾಲ್ ನೋವು ಬರಲ್ಲ.
ಸ್ಟೇರಿಂಗು ಕಾರ್ ತರ.
ಸ್ಟೇರಿಂಗ್ ಕಾರ್ ತರನೇ, ಕಾರೇ ಇದು ಒಟ್ನಲ್ಲಿ. ಅವ್ರು ಕಾರ್ ತರನೇ ಮಾಡಿದ್ದಾರೆ. ಅವರು ಕೇಳೋದಿಗೆ ಹೇಳಲಿಲ್ಲ, ಮೆಕ್ಯಾನಿಕ್ಗಳೇ ಹೇಳಿದ್ದಾರೆ ಸುಮಾರು ಜನ ಕಾರ್ ತರನೇ ಸಿಸ್ಟಮೆಟಿಕ್ ಇದು ಅಂತ. ಕ್ಯಾಬಿನ ಕೂಡ ನೋಡಿ ಸೌಂಡ್ ಯಾವ ತರ ಬರ್ತೈತೆ ಇದು ಗಾಡಿ. ಅದು ಆನ್ ಮಾಡಿ ಬಿಟ್ಟಿದೀವಲ್ಲ ಕ್ರೂಸ್ ಕಂಟ್ರೋಲ್ನ, ನೋಡಿ ಯಾವ ತರ ಫೀಲ್ ಬರ್ತೈತೆ ಅಂತ. ಏನ್ ಸೌಂಡ್ ಗೀಂಡ್ ಏನಿಲ್ಲ, ಆರಾಮಾಗಿ ಜಾಗ ಸೇರ್ಸ್ಕೊಂಡು ಆರಾಮಾಗಿ ಹೋಗ್ತಾ ಇರ್ಬೋದು. ಅಪ್ಪು ಡೌನ್ ಅಲ್ಲಿ ಒಂದೇ ಮೀಡಿಯಂ, ಒಂದ್ ಸ್ವಲ್ಪ ಡೌನ್ ಆಗುತ್ತೆ ಅಪ್ಪಲ್ಲಿ. ತೀರಾ ಅಪ್ ಇರುತ್ತಲ್ಲ ಅಂತ ಇತ್ತು, ಒಂದ್ ಸ್ವಲ್ಪ ಡೌನ್ ಆಗಿ ಅದೇ ಗೇರ್ ಕೇಳುತ್ತೆ ಏನಾದ್ರು ಮಿಸ್ ಆಗಿ ಜಾಸ್ತಿ ಅಪ್ ಇದ್ರೆ ಅಂತ. ಲೋಡ್ ಇರೋ ಗಾಡಿ ಇದು ಹೋಗ್ತಿರೋದು ನಾವೀಗ. ಖಾಲಿ ಗಾಡೀಲಿ ಇದಕ್ಕಿಂತ ಸ್ಪೀಡಾಗಿ ಹೋಗುತ್ತೆ. ಲೋಡ್ ಗಾಡೀಲಿ ನೋಡಿ ಯಾವ ತರ ಹೋಗ್ತೈತೆ. ಹನ್ನೆರಡು ಟನ್ ಇದು ಪಾಸಿಂಗ್ ಲೋಡ್ ಏನಿದ್ರೆ ಪಾಸಿಂಗ್ ಲೋಡ್ಗಿಂತ ಒಂದ್ ಟನ್ ಎರಡು ಟನ್ ಜಾಸ್ತಿ ಹಾಕಿದ್ರೆ ಇದೇ ಸ್ಪೀಡಲ್ಲಿ ಹೋಗುತ್ತೆ.
ಮೂವತ್ತ ಏಳು.
ಗಾಡಿ ಎಲ್ಲ ಅನ್ಲೋಡ್ ಆಗಿದೆ ಇವಾಗ. ಇವಾಗ ಮಾಲಿಗೆ ಟಾರ್ಪಲ್ ಹಾಕೊಂಡು ಹೊರಡಬೇಕು. ಏನಪ್ಪ ಅಂದರೆ ಬೆಳಿಗ್ಗೆನೇ ಹೋಗೋಕ್ಕಾಗೋದು. ಈಗ ಇವಾಗ ಬಿಟ್ಟರೆ ಅವು ಹಾಸನಿಗೆ ಹೋಗಿ ಹಾಸನಿಂದ ಹೋಗ್ಬೇಕು. ಹಂಗಾಗಿ ಟಾರ್ಪಲ್ ಹಾಕೊಂಡು ಅದಕ್ಕೆ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬೇಕು ಇಲ್ಲಿಂದ ಈಗ. ಬನ್ನಿ, ಊರ ಹತ್ರ ಬರ್ತಾಯಿದ್ದು. ಇದು ಜಾವಗಲ್ಲಿಗೆ ಬರೋದು ಒಳಗಡೆ ರೋಡ್ ಐತೆ, ಕಡೂರಿಂದ ಒಳಗಡೆ. ಇದೇನು ನೋಡ್ತಾ ಇದ್ರಿ, ಇದೆಲ್ಲ ಪೂರ್ತಿ ಬೆಳೆ ಎಲ್ಲ ನಾಶ ಆಗಿತ್ತು. ಇದು ಕೆರೆ ಒಡೆದೋಗಿ ಏರಿ ಕಟ್ಟಾಗಿತ್ತು, ಮಧ್ಯೆ ಕಟ್ಟಾಗಿ ಸುಮಾರು ದೂರ ಒಡೆದೋಗಿ ಬೆಳೆ ಎಲ್ಲ ನಾಶ ಆಗಿ ಪೂರ್ತಿ ಈಗ ಪರಿಹಾರ ಕೊಟ್ಟಿದ್ದಾರೆ. ಇವಾಗ ರೀಸೆಂಟಾಗಿ ಎಲ್ಲ ಕ್ಲೋಸ್ ಮಾಡಿದ್ದಾರೆ, ಬರೋಕೆ ಆಗ್ತಿರ್ಲಿಲ್ಲ ಇಲ್ಲಿ ಬಿಡೋಕ್ಕೆ. ಊರ ಹೆಸ್ರು ಏನೋ ಐತೆ, ಊರ ಹೆಸ್ರು ಏನು ಅಂತ ಕನ್ಫರ್ಮ್ ಗೊತ್ತೆ. ಜಾವಗಲ್ಗೆ ಹೋಗೋ ರೋಡಲ್ಲಿ ಇದೆ, ಊರ ಹೆಸ್ರು ಕನ್ಫರ್ಮಾಗಿ ಗೊತ್ತಿಲ್ಲ. ಆಮೇಲೆ ಫುಲ್ಲು ಟಿ ವಿ ನೈನಲ್ಲೆಲ್ಲ ಇದಾಗಿತ್ತು ಇದೇ ರೋಡು ಅದು. ಬಟ್ ನಾವು ಕ್ಲಿಯರ್ ಆಯಿತೋ ಇಲ್ಲ ಅನ್ಕೊಂಡು ಕನ್ಫರ್ಮ್ ಇಲ್ಲ ಅನ್ಕೊಂಡು ಬಂದು ಒಟ್ಟಿನ ಕ್ಲಿಯರ್ ಆಗಿದೆ. ಊರ ಹೆಸರು ಬೋಲ್ಡ್ ಹಾಕಿದ್ದಾರೆ, ನೋಡುವ.
ಇದೇ ಕೆರೆ, ಹೊಸಿ ದೊಡ್ಡ ಕೆರೆ ಎಲ್ಲ ಗುರು ಇದು, ಭಯಂಕರ ದೊಡ್ಡ ಕೆರೆ ಇದು. ಎಷ್ಟು ನೀರು ಹೋಗಿತ್ತು ಅಂತ ಎಷ್ಟೋ ರೈತರ ಬೆಳೆನೇ ಹಾಳಾಗೋಯ್ತು ಇಲ್ಲಿ. ತಿಮ್ಮೇನಹಳ್ಳಿ, ಹಳೇಬೀಡಿಂದ ಇನ್ನೇ ಹಳೆಬೀಡು ರೋಡಲ್ಲಿ ತಿಮ್ಮೇನಹಳ್ಳಿ. ಹಾಂ, ಇಲ್ಲ ಐತಲ್ಲ ಬೋಲ್ಡ್. ಇಲ್ಲಿಂದ ತಿಂಡಿ ಗಿಂಡಿ ಟಿಫನ್ ಗಿಫನ್ ಮಾಡ್ಕೊಂಡು ಹೊರಡ್ಬೇಕು. ಟೈಮ್ ಆಗಿದೆ, ಒಂದು ಪಾಯಿಂಟ್ ಆಲ್ರೆಡಿ ಖಾಲಿ ಮಾಡ್ಕೆ ಬಂದಿದ್ದೀವಿ. ಇನ್ನು ಹನ್ನೊಂದು ಗಂಟೆ ಸಂಜೆ ನೈಟು ಸತ್ತಿಘಾಟು ಕ್ಲೋಸು. ಬನ್ನಿ ಹೋಗೋಣ.
ಫೈನಲಿ ಗುರು ಜಾವಗಲ್ ಹತ್ರ ಬಂದು ತಿಂಡಿ ತಿಂತಾ ಇದೀವಿ. ಟಿಫನ್ ಮಾತ್ರ ಮಸ್ತಾಗೈತೆ ಗುರು. ಆ ದರ್ಗದ ಆಪೋಸಿಟ್ ಇರೋದು ಇದು. ಯಾರು ಬಂದ್ರು ಟೇಸ್ಟ್ ಮಾಡಿ. ಮೊಸರನ್ನ ಮತ್ತು ಪುರಿ ತಗೊಂಡಿದ್ದು ಸೂಪರ್ ಐತೆ ಟೇಸ್ಟ್ ಮಾತ್ರ. ಏನು ಮಸ್ತಾಗೈತೆ, ಏನು ಸಖತ್ತಾಗಿ ಮಾಡಿದ್ರು.
ಹಾಸನಿಗೆ ರೀಚ್ ಆಗಿ ಹಾರನ್ ಫಿಟ್ ಮಾಡಿಸ್ತಾ ಇದೀವಿ. ಹಾರನು ಮತ್ತು ಲೈಟು ಎಲ್ಲನೂ ಫಿಟ್ಟಿಂಗ್ ಮಾಡಿಸ್ತಾ ಇದೀವಿ. ಹಾರನ್ ಎಲ್ಲಿ ಕಲೆಕ್ಷನ್ ಕೊಡ್ತಾವ್ರೆ?
ಅಣ್ಣ ಆರನ್ನೆಲ್ಲ ಹಾಕಿದ್ಯಾ? ಕಾಣಂಗಿಲ್ಲ ಅದು. ಎಲ್ಲ ಆರನು
ಎಲ್ಲಿ ಹಾಕಿದ್ಯಪ್ಪ ಹಾರನ? ಇಲ್ಲಿ ಇಲ್ಲೇ ಐತೆ,
ಒಳ್ಳೆ ಕಾಣದಂಗ ಹಾಕಿರ್ ಬಿಡು.
ಒಳಿಕ್ ಹಾಕೈತೆ. ಹಾ, ಹಾರನ್ ಫಿಟ್ ಆಗಿದೆ. ಇನ್ನು ಲೈಟಿಂಗ್ಸ್ ಫಿಟ್ ಮಾಡಿಸ್ಕೊಂಡು ಹೊರಡೋದೆ. ಈ ಥರ ರೆಡಿ ಆಗಿದೆ ನಮ್ಮ ಗಾಡಿ. ಪಾರ್ಕಿಂಗ್ ಲೈಟ್ ನೋಡಿ ಮಸ್ತಾಗಿದೆ ಮಾತ್ರ. ಒಂದಕ್ಕೆ ನೂರ ಎಂಬತ್ತು ರೂಪಾಯಿ. ನಮ್ಮ ಹುಡುಗನೇ ತಗೊಬಂದೇನೆ, ಇನ್ನೊಬ್ರು ಕರ್ಕೊಂಡೋಗಿ. ಚೆನ್ನಾಗಿದ್ದಾವೆ ಎಲ್ಲ ಲೈಟು. ಬ್ರೇಕ್ ಹೊಡಿಯ ಆರನ್ ರೂಟ್ಸ್ ಹಾಕ್ಸಿದೀವಿ, ಅವೆಲ್ಲ ನಾವು ವೀಡಿಯೋ ಮಾಡೋಕ್ಕಾಗಲ್ಲ. ಹಂಗಾಗಿ ಪಾ ಬ್ರೇಕಿಂದು ಬ್ರೇಕ್ ಅಪ್ಲೈ ಮಾಡು. ಬತ್ತೇ ಇಲ್ಲ. ಕೀ ಆನ್ ಮಾಡ್ದೇನೆ ಬ್ರೇಕ್ ಅಪ್ಲೈ ಮಾಡ್ತಿದ್ಯಾ ಬುದ್ಧಿವಂತ? ಹಾಂ, ಬರ್ತೈತೆ. ಇದು ಫೋರ್ ಇಂಡಿಕೇಟ್ರ್ ಹಾಕು ನೋಡಿ. ಫೋರ್ ಇಂಡಿಕೇಟ್ರ್ ಹಾಕಿದರೆ ಪೂರ್ತಿ ಲೈಟ್ ಬರ್ತಿದೆ ಎಲ್ಲ ಎಲ್ಲವರಲ್ಲೂ ಕಾಣಿಸ್ತೈತಾ? ಈ ಥರ ಬರ್ತೈತೆ ನಮ್ಮ ಗಾಡೀಲಿ. ಮಸ್ತಾಗಿ ಕಾಣ್ತೈತೆ ಮಾತ್ರ ಲೈಟಿಂಗ್ಸು. ಫೋರ್ ಇಂಡಿಕೇಟ್ರ್ ಹಾಕಿದ್ಯಲ್ಲ, ಆ ಕಡೆದು ಒಂದು ಬತ್ತೇ ಇಲ್ಲ, ಅದು ವೈರ್ ಇದಾಗಿರ್ಬೇಕು ಫೀಸು. ಫೈನಲಿ ಈ ಥರ ಇದೆ. ಇವಾಗ ಏನಿಲ್ಲ, ಮನೆಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ಹೊರಡ್ಬೇಕು ನಾವು. ನಾನ್ ಸ್ಟಾಪ್ ಹೊರಟ್ರೆ ಇನ್ನು ತಿರ್ಚಿಗೆ ಹೋಗಬೇಕು. ಬನ್ನಿ.
ಫೈನಲಿ ಗುರು ಬೆಳಗಿನ ಜಾವ ಒಂದು ಏಳು ಗಂಟೆಗೆ ಎದ್ದು ಆಮೇಲೆ ರಾತ್ರಿ ಹೊತ್ತೊಂದು ಗಾಡಿ ಹಾಕ್ಬಿಟ್ಟಿದೆ, ಜಾಮ್ ಆಗ್ಬಿಟ್ಟೈತೆ. ಈಗೆಲ್ಲ ಘಾಟ್ ಓಪನ್ ಇರೋ ಕಾರಣಕ್ಕೆ ಬೆಳಿಗ್ಗೆ ಟೈಮ್ ಬಿಡೋದಲ್ವ, ಗಾಡಿ ಹೆವಿ ಗಾಡಿ ಆಗ್ಬಿಟ್ಟೈತೆ. ಬಂದ್ಬಿಟ್ಟಿದ್ದೀವಿ ಘಾಟಿಗೆ. ಈಗ ಇಲ್ಲಿಂದ ಒಂದು ಒಂದು ಟೆನ್ ಕಿಲೋಮೀಟರ್ ಹೋದರೆ ಘಾಟ್ ಸಿಗುತ್ತೆ.
ಹಾಗೆ ಬರ್ತಾ ರೋಡಲ್ಲಿ ಗುರು ಫುಲ್ಲು ಸಖತ್ತಾಗಿತ್ತು, ಸೈಕಾಗಿತ್ತು ಅಂತ ವೀಡಿಯೋ ಮಾಡ್ತಾಯಿದ್ರೆ ವೆದರ್ನ.
ಮಾಡ್ತಾರೆ.
ಇನ್ನೊಂದು ಏನಪ್ಪ ಅಂತಂದರೆ ಒಂದು ಗಾಡಿ ಆಕ್ಸಿಡೆಂಟ್ ಆಯ್ತು ಇಲ್ಲಿ ಮುಂದೆ ಗುರು. ಆಗ ತಾನೇ ಬಂದಿರೋದು, ಹೆಂಗೆ ಆಕ್ಸಿಡೆಂಟ್ ಮಾಡಿದ್ದಾರೆ ಇವರೇ ಮೂರು ಜನ ಇರ್ತಾರೆ, ಇವನೇ ಡ್ರೈವರು. ಜಸ್ಟ್ ಇವಾಗ ಒಂದು ಎರಡು ನಿಮಿಷನೂ ಆಗಿಲ್ಲ ಅವಾಗ ಆಕ್ಸಿಡೆಂಟ್ ಆಯಿತು.
ಫೈನಲಿ ಗುರು ಘಾಟು ಫುಲ್ಲು ಜಾಮ್ ಆಗ್ಬಿಟ್ಟೈತೆ. ನೋಡ್ಬೋದು ನಮ್ಮ ಗಾಡಿ ಅಲ್ಲೇ ಪಾರ್ಕಿಂಗ್ ಮಾಡಿದೀವಿ. ಫುಲ್ ಕೆಳಗಡೆ ಎಲ್ಲ ಪೂರ್ತಿ ಜಾಮ್ ಐತೆ. ಏನಾಗಿದೆ ಅಂತ ಗೊತ್ತಿಲ್ಲ, ಆದ್ರೆ ಗಾಡಿ ಆಕ್ಸಿಡೆಂಟ್ ಆದ್ರೆ ಮಾತ್ರ ಹಿಂಗ್ ಜಾಮ್ ಆಗೋದು ನಮ್ ಘಾಟು. ಸತ್ತಿ ದಿಂಬಂ ಘಾಟ್ ನೋಡ್ತಾ ಇರ್ಬೋದು ಪೂರ್ತಿಯ ಕ್ರಾಸ್ ಇಲ್ಲೇ ಐತೆ. ಈ ಕ್ರಾಸ್ ಹತ್ರನೇ ಹಿಂಗ್ ಜಾಮ್ ಆಗ್ಬಿಟ್ಟೈತೆ. ಇಲ್ಲೇ ಗಾಡಿಗಳೆಲ್ಲ ಸಿಕ್ಕಾಪಟ್ಟೆ ಇದ್ ಮಾಡಿ ರಿಸಿಕ್ ತಗೊಂಡು ಇಳಿತಾ ಇದಾವೆ. ಏನಕ್ಕೆ ಜಾಮ್ ಐತೆ ಅಂದ್ರೆ ಗಾಡಿ ಗಿಡಿ ಆಕ್ಸಿಡೆಂಟ್ ಆದ್ರೆ ಮಾತ್ರ ಹಿಂಗ್ ಆಗೋದು. ಏನ್ ಗಾಡಿ ಯಾವ್ದು ಆಕ್ಸಿಡೆಂಟ್ ಐತೆ ಅಂತ ಗೊತ್ತಾಯ್ತಿಲ್ಲ, ಫುಲ್ ಜಾಮ್ ಆಗ್ಬಿಟ್ಟೈತೆ. ಏನು ಮಾಡೋಂಗಿಲ್ಲ. ನಂಬರಕ್ಕೆ ಹೊಣೆ ಯಾರು ಅನ್ನಂಗೆ ನಿಲ್ಲಿಸ್ಕೊಂಡು ಆರಾಮಾಗಿ ಥ್ರಿಲ್ಲಾಗಿ ಇಳಿಸ್ಕೊಂಡು ಹೋಗ್ಬೇಕು ಘಾಟ. ನಿಧಾನಕ್ಕೆ ಹೋಗೋಣ. ನಮ್ದೇನು ಟನ್ನೇಜ್ ಇಲ್ಲ, ಇರೋದೇ ಮೂರು ಟನ್ನು ನಮ್ಮ ಗಾಡೀಲಿ. ಹನ್ನೆರಡುವರೆ ಟನ್ ಪಾಸಿಂಗಿಗೆ ಮೂರು ಟನ್ ತುಂಬಿದ್ದೀವಿ. ಹಂಗಾಗಿ ಮೂರೇ ಟನ್ ಇರೋ ಕಾರಣಕ್ಕೆ ನಿಧಾನಕ್ಕೆ ಹೋಗೋಣ. ಓ ಪಾಪ ಯಾರಿಗೇನೋ ದೇವರ ಇದ್ದರಿಂದ ಯಾರಿಗೂ ಏನಾಗ್ದವ್ರು ಸಾಕು. ಏನಾದ್ರು ಮಿಸ್ ಆಗಿ ಗಾಡಿ ಜಾಮ್ ಆಗಿದ್ರು ಓಕೆ, ಏನು ಟೆನ್ಷನ್ ಇಲ್ಲ. ಯಾರಿಗೂ ಏನಾಗ್ದವ್ರು ಸಾಕು. ನಮ್ಮ ಗಾಡಿ ಎಲ್ಲೇ ಐತೆ ನೋಡಿ ಸತ್ತಿಲ್ಲ.
ತಿರ್ಚಿಗೆ ಅವಿನಾಶಿ.
ಹಾಂ ಹಾಂ ಫೈನಲಿ ಗುರು ಘಾಟು ಜಾಮ್ ಆಗಿರೋ ಕಾರಣಕ್ಕೆ ಈ ಥರ ಗಾಡಿ ಹಾಕೊಂಡಿದೀವಿ. ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟಿದ್ವಿ. ಕೆಳಗಡೆ ಫುಲ್ ಎಲ್ಲ ಗಾಡಿ ಜಾಮ್ ಆಗಿದೆ, ಮೇಗಡಿಗೆ ಹತ್ತಾ ಇದಾವೆ ಗಾಡಿ. ಹಂಗಾಗಿ ಗಾಡಿಗಳೆಲ್ಲಾನು ಫುಲ್ಲು ರೈಟ್ ಸೈಡ್ಗೆ ಹಾಕೊಂಡು ನಿಲ್ಲಿಸ್ಕೊಂಡಿದೀವಿ. ಒಂದು ಹಾಲ ಒಂದು ಏಳೆಂಟು ಗಾಡಿ ಕ್ರಾಸಿಂಗ್ ಅಲ್ಲಿ ರೈಟ್ ಸೈಡ್ಗೆ ಹಾಕೊಂಡಿದೀವಿ. ಯಾಕಪ್ಪ ಅಂತಂದ್ರೆ ಟರ್ನಿಂಗ್ ಮಾಡಕ್ಕೆ ಇಲ್ಲಿ ಭಾರಿ ಅನುಕೂಲ ಆಗುತ್ತೆ. ಇಲ್ಲ ಅಂದ್ರೆ ಲೆಫ್ಟ್ ಸೈಡಲ್ಲಿ ಇದ್ರೆ ಆ ಕಡೆ ಹತ್ತ ಗಾಡಿಗಳಿಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ರೈಟ್ ಸೈಡ್ಗೆ ಹಾಕೊಂಡಿದೀವಿ. ಇಲ್ಲಿಂದ ಗಾಡಿಗಳೆಲ್ಲ ಹತ್ತುತ್ತಾ ಇದೆ. ಫುಲ್ಲು ಜಾಮ್ ಆಗಿರೋ ಕಾರಣಕ್ಕೆ ಇಲ್ಲಿ ಒಂದ್ ಸ್ವಲ್ಪ ಗಾಡಿ ಗ್ಯಾಪ್ ಬಿಟ್ಟಿದೀವಿ ನಾವೇ. ಇಲ್ಲಿ ಒಂದ್ ಎರಡು ಕಾರ್ನರ್ ಬಂದ್ಬಿಟ್ರು ನಮ್ಮ ಹಿಂದೆ, ಹಂಗಾಗಿ ಗಾಡಿ ನಾವು ಸೈಡ್ಗೆ ಹಾಕ್ಸಿದೀವಿ. ನೋಡಿ ಇಲ್ಲಿ ಎರಡು ಗಾಡಿನ, ಇದೊಂದು ಗಾಡಿ, ಆ ಕಡೆ ಒಂದು ಕಾರ್ ಒಂದ್ ನಿಂತೈತೆ. ಫುಲ್ ಈಗ ಜಾಮ್ ಆಗಿರೋದು ಎಷ್ಟೊತ್ತಿಗೆ ಕ್ಲಿಯರ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಗೊತ್ತಿಲ್ಲ, ಆಲ್ಮೋಸ್ಟ್ ಬೇಗ ಕ್ಲಿಯರ್ ಆಗುತ್ತೆ. ಒಟ್ನಲ್ಲಿ ಒಂಚೂರು ಬೇಗ ಕ್ಲಿಯರ್ ಆಗ್ಬೇಕು. ಗಾಡಿ ಎಲ್ಲ ಗುದ್ಕೊಂಡ್ ಬಂದವೆ ನಮ್ಮ ಹಾಸನದವು. ಎಲ್ಲಿ ಹೋದ್ರೆ ಏನಾರ ಒಂದು ಕಿತಾಪತಿ ಮಾಡಿರ್ತವೆ, ಏನು ಮಾಡಂಗಿಲ್ಲ. ಹುಡುಗರ ಪ್ರಭಾವನೇ ಹಂಗೆ. ಅವಾಗಲೇ ಹೇಳ್ದಂಗೆ ಇದೇ ಗಾಡಿ ಆಕ್ಸಿಡೆಂಟ್ ಆಗಿರೋ ಕಾರಣಕ್ಕೆ ಇದಾಯ್ತು ನೋಡಿ. ಗಾಡಿ ತಂದು ಡಿವೈಡರ್ ಬಿಟ್ಬಿಟ್ಟವ್ರೆ, ಏನು ಮಾಡಂಗಿಲ್ಲ. ಡ್ರೈವರ್ಗಳ ಹಣೆ ಬರನೇ ಎಷ್ಟು. ದಯವಿಟ್ಟು ಏನೂ ಆಗಿಲ್ಲ, ಸೇಫಾಗಿ ಅವರೇ ಆರಾಮಾಗಿ ಹಂಗೆ ಬಿಡಿ ಚೆನ್ನಾಗಿ ಜೈ ಮಕ್ಕಳಮ್ಮ ಅನ್ಕೊಂಡು ಹಂಗೆ ಮುಂದೆ ಬಂದು ಒಂದು ಟರ್ನಲ್ಲಿ ಗಾಡಿದು ಒಳ್ಳೆ ಮಸ್ತ್ ವೀಡಿಯೋ ಬರುತ್ತೆ ಅಂದ್ರೆ ಒಂದು ವೀಡಿಯೋ ಮಾಡಪ್ಪ ಅಂತ ಅಂದೆ. ಎಲ್ಲ ಟ್ರಾಫಿಕ್ ಎಲ್ಲ ಫುಲ್ ಫ್ರೀ ಇತ್ತಲ್ಲ, ನಮ್ದೊಂದು ಮೂರು ಟನ್ ಇತ್ತು ಅಂದ್ಬಿಟ್ಟು ಹಂಗೆ ಮಸ್ತಾಗಿ ಒಂದು ವೀಡಿಯೋ ಮಾಡ್ದೆ ಗಾಡಿನ. ಚೂರು ಫೈ ಎಕ್ಸಿಗೆ ಯಾಕೆ ಮಾಡೋ, ಜೀರೋ ಫೈ ಎಕ್ಸಿಗೆ ಅಂದ್ರೆ ಜೀರೋ ಫೈ ಎಕ್ಸಿಗೆ ಮಾಡೋಕ್ಕೆ ಈ ಥರ ಬಂದಿದೆ.
ಫೈ ಪಿ ತಮಿಳ್ನಾಡಿಗೆ ಎಂಟ್ರಿ ಆದ ಸತ್ಮಂಗ್ಲ ಬಿಟ್ಟು ಗುರು, ನೀನು ಏನೇ ಹೇಳು, ರೋಡ್ ಮಾತ್ರ ಸೂಪರ್ ಆಗಿರುತ್ತೆ ಗುರು ತಮಿಳ್ನಾಡಲ್ಲಿ. ಇವಾಗ ರೀಸೆಂಟಾಗಿ ಮಾಡಿದ್ದು, ಮೊದಲು ಒಂದು ಸ್ವಲ್ಪ ಸಿಂಗಲ್ ರೋಡ್ ಇತ್ತು, ಈಗ ಫೋರ್ ಲೈನ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಗುರು. ನಮ್ಮ ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ, ಕರ್ನಾಟಕದಲ್ಲೂ ರೋಡ್ ಚೆನ್ನಾಗವೆ. ಆಲ್ಮೋಸ್ಟ್ ಒಂದೊಂದು ಇರಲ್ಲ ರೋಡು, ಹಂಗೆ ಒಂದೊಂದು ಹಳ್ಳಿಲೂ ಕೂಡ ಇಲ್ಲಿ ರೋಡ್ ಚೆನ್ನಾಗಿರ್ತವೆ. ನಮ್ಮ ಕಡೆ ನಂಗೆ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ಮತ್ತು ಇನ್ನೊಂದು ಮಹಾರಾಷ್ಟ್ರದಷ್ಟು ವರ್ಸ್ಟು ರೋಡು ಜೀವನದಲ್ಲಿ ಎಲ್ಲೋ ನೋಡಿಲ್ಲ ಬಿಡಿ. ಮಹಾರಾಷ್ಟ್ರದಲ್ಲಿ ಒಂಚೂರು ಜಲ್ದಿ ರೋಡ್ ಗೀಡ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಯಾವ ಎಮ್ ಎಲ್ ಎ ಬರಲಿ ಬರಲಿ ಬಿಡಲಿ, ಒಂದು ರೋಡ್ ರೆಡಿ ಮಾಡೋದು ಎಲ್ಲ ಗುಂಡಿ ಬಿದ್ದಿರೋದೆಯಾ. ತಮಿಳ್ನಾಡು ಗುರು ಏನೇ ಅಂದ್ ಮಾತ್ರ ಮಸ್ತು ಮಾತ್ರ ರೋಡು ಸಖತ್ತಾಗಿ ಮಾಡ್ತಾರೆ ರೋಡ. ಒಂದು ಹಳ್ಳಿಲಿ ಹೋದ್ರು ಕೂಡ ಡಬಲ್ ರೋಡ್ ಇರ್ತಾವಲ್ಲ ಅಂತ ಖುಷಿ ಆಗುತ್ತೆ. ನನಗೆ ಒಂದು ತಿರ್ಚಿ ಲೊಕೇಶನ್ ಬಂದಿದ್ದೆ, ತಿರ್ಚಿಗೆ ಹೋಗೋಣ ಈಗ.
ಗುರು ತಿರ್ಚಿಗೆ ಬರ್ಬೇಕಾದ್ರೆ ಸುಮಾರು ನಾನೊಂದು ಏಯ್ಟಿ ಕಿಲೋ ಒಂದು ಏಯ್ಟಿ ಇಲ್ಲ ಒಂದು ಸೆವೆಂಟಿ ಕಿಲೋಮೀಟರ್ ರನ್ನಿಂಗಿಂದ ಲೆಫ್ಟ್ ಸೈಡಲ್ಲಿ ಪೂರ್ತಿದು ಹೊಳೆ ಇದೆ. ಈ ಹೊಳೆ ಪೂರ್ತಿ ನಾನು ನೋಡ್ಕೊಂಬರ್ತೀನಿ, ನೀರೇನಿಲ್ಲ. ಈ ಹೊಳೆಗೆ ಇನ್ನೊಂದು ಏನಪ್ಪ ಅಂತ ಅಂದರೆ ಹೆಸರು ಕಾವೇರಿ ರೇವರ್ ಅಂತ ಕೊಟ್ಟವ್ರೆ. ನಮ್ಮ ಕಾವೇರಿ ನದಿ ನೀರೇ ಹೋಗೋದಿದು ನೋಡಿ, ನಮ್ಮ ಕಾವೇರಿಗಿರೋ ಹೆಸರು ಇದು. ಇನ್ನೇನಪ್ಪ ಅಂದರೆ ಟ್ರೈನ್ದು ಜಲ್ಲಿ ಕಲ್ದು ಎಲ್ಲ ಕ್ಲೀನ್ ಮಾಡ್ತಾಯಿದೆ. ಅದು ಜೈನ್ ಜಲ್ಲಿ ಕಲ್ಲು ಇದು ಮಾಡಲ್ವ, ಅದೆಲ್ಲ ಕ್ಲೀನ್ ಮಾಡಿ ಹೊಸ್ದಾಗಿ ಕಲ್ಲು ಮಾಡ್ತಿರೋದು. ಈ ಹೊಳೆ ಹೆಸರು ಬಂದು ನಂಗೆ ತುಂಬ ಖುಷಿ ಆಯಿತು. ಗೂಗಲ್ ಮ್ಯಾಪಲ್ಲಿ ತೋರಿಸ್ತೈತೆ, ಅದು ಹಾಕಿದ್ದೀನಿ ನೋಡಿ ಸ್ಕ್ರೀನ್ಶಾಟ್ ನಿಮಗೆ ಮುಂದಕ್ಕೆ ಹಾಕ್ತೀನಿ ಅದನ್ನು. ಏನಪ್ಪ ಅಂತಂದರೆ ಈ ವಾಟ್ರಿಗೂ ನಮ್ಮದು ಕಾವೇರಿ ನೀರು ಅನ್ನೋದು ಅದು ಕರ್ನಾಟಕದ ಗತ್ತು, ಎಲ್ಲೋದ್ರೂ ಆ ಗತ್ತು ಬಿಡೋಂಗಿಲ್ಲ ಅನ್ನೋದೊಂದು ಸಾಕ್ಷಿ ಐತೆ ನೋಡಿ ಗುರು. ನಾನು ನೋಡಿರಲಿಲ್ಲ, ಅಬ್ಸರ್ವ್ ಮಾಡಿರಲಿಲ್ಲ, ನಾನು ಮ್ಯಾಪ್ ನೋಡಿರ್ಲಿವಲ್ಲ, ನಮ್ಮ ಹುಡುಗ ಮ್ಯಾಪ್ ಹಾಕ್ಬಿಟ್ಟಿದ್ದ. ಇರಲಿ ನೋಡೋಣ ತಡಿ ಅಂದ್ಬಿಟ್ಟು ಮ್ಯಾಪ್ ಹಿಂಗೆ ಎತ್ತಿ ನೋಡ್ತೀನಿ, ಕಾವೇರಿ ರೇವರ್ ಅಂತ ಐತೆ. ಹಂಗಂದರೆ ನಮ್ಮ ಇದರಲ್ಲಿ ನಮ್ಮ ಕಾವೇರಿ ಹೆಸ್ರೈತಲ್ಲ ಅಂತ ತುಂಬ ಖುಷಿ ಆಯ್ತು ನನಗೆ ಅದನ್ನು ನೋಡಿ. ಎಲ್ಲೋದ್ರೂ ತಮಿಳ್ನಾಡವ್ರು ನಾವೇ ನೀರು ಬಿಡ್ಬೇಕು, ನೀರು ಬಿಡಲಿಲ್ಲ ಅಂದರೆ ಅವ್ರು ಸಾಯೋದೆ. ಅವರು ಏನೂ ಮಾಡೋಂಗಿಲ್ಲ ಪಾಪ, ಅವ್ರ ಹಣೆ ಬರ ನೋಡಿ. ಇಲ್ಲೇ ಕಾವೇರಿ ರೇವರ್
ರೋಡ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ಗಾಡಿನ ಖಾಲಿ ಮಾಡಲ್ಲ ಅಂತ ಹೇಳ್ತವ್ರೆ, ಬೆಳಿಗ್ಗೆ ಖಾಲಿ ಮಾಡ್ತಾರಂತೆ, ಏನೇನೋ ಮಾಡ್ತಾರೆ ತಮಿಳ್ನಾಡಲ್ಲಿ, ನಂಬೋಕ್ಕಾಗಲ್ಲ ಜನಗಳನ್ನ. ಖಾಲಿ ಮಾಡ್ತೀನಿ ಅಂದರೆ ಲೇಟಾಗಿ ಖಾಲಿ ಮಾಡ್ತೀನಿ ಅಂದರೆ ನೋಡುವ. ಇವತ್ತು ಲೇಬರ್ ಬಂದರೆ ಇವತ್ತೇ ಖಾಲಿ ಆಗುತ್ತೆ, ಇಲ್ಲ ಅಂದರೆ ನಾಳೆ ಖಾಲಿ ಆಗುತ್ತೆ. ಒಟ್ಟಿನಲ್ಲಿ ಸೇಫ್ ಆಗೈತೆ ಪಾಯಿಂಟು, ನೋಡುವ. ಗುರು ಗಾಡಿ ಅನ್ಲೋಡ್ ಮಾಡ್ತಾಯಿದ್ದಾರೆ. ಟೈಮ್ ಬಂದು ಏಳು ಗಂಟೆ ಆಗಿದೆ, ಒಂದು ಹತ್ತು ನಿಮಿಷ ಕಮ್ಮಿ. ಟಾರ್ಪಲೆಲ್ಲ ಮಡಚಿಟ್ಟಿದ್ದೀನಿ. ನಮ್ಮ ಹುಡುಗ ಸ್ನಾನಕ್ಕೆ ಹೋಗಿದ್ದಾನೆ, ನಾನು ಸ್ನಾನ ಮಾಡ್ಕೊಬರ್ತೀನಿ ಅಂತ. ಸ್ನಾನ ಇದು ಖಾಲಿ ಆಗಲ್ಲ ಅಂದ್ಕೊಂಡಿದ್ದು ಗಾಡಿನ, ಸದ್ಯಕ್ಕೆ ಗಾಡಿ ಖಾಲಿ ಮಾಡ್ತಾಯಿದ್ದಾರೆ. ಲೇಬರ್ ಏನೋ ತೂತ್ಕುಡಿಗೆ ಹೋಗಿದ್ರು ಅಂತ ಹೇಳ್ಬಿಟ್ಟು ಇದು ಮಾಡಿದರು. ಪಾಲ್ಟಿ ಉಂಡೆ ನಾನು ಸ್ವಲ್ಪ ಕೂಗಾಡಿದೆ. ಕೂಗಾಡಿದ ಕಾರಣಕ್ಕೆ ಖಾಲಿ ಮಾಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಖಾಲಿ ಮಾಡಿ ಅಂತ ಹೇಳಿದ್ದೀನಿ. ಈಗ ಸದ್ಯಕ್ಕೆ ಖಾಲಿ ಆಗುತ್ತೆ. ಈಗ ಖಾಲಿ ಆದ್ರೆ ರಿಸೀವ್ಡ್ ಇಸ್ಕೊಂಡು ಲೋಡ್ ಇದ್ದರೆ ಲೋಡಿಗೆ ಹೋಗ್ಬೇಕು, ಇಲ್ಲ ಅಂತಂದರೆ ಎಮ್ ಟಿ ಸೀದಾ ಹೋಗ್ಬೇಕು. ಒಂಚೂರು ಗಾಡಿ ಕೆಲಸ ಇದೆ, ಲೈನರ್ ಒಂದು ಸ್ವಲ್ಪ ಹೀಟ್ ಆಗ್ತಾಯಿದೆ, ಹಂಗಾಗಿ ಹೋಗ್ಬೇಕು. ಇನ್ನು ಮನೆಯಿಂದ ಇಷ್ಟೊತ್ತಾದ ನೋಡ್ಬಿಟ್ಟು ಖಾಲಿ ಮಾಡ್ಕೊಂಡು ಹೊರಡೋಣ ಬನ್ನಿ.
ಹಗ್ಗ ಟಾರ್ಪಲೆಲ್ಲ ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಬಂದೆ. ಗಾಡಿ ಯಾವ ಥರ ಅನ್ಲೋಡ್ ಮಾಡ್ತಾಯಿದ್ದಾರೆ ನೋಡೋಣ ಅಂದ್ಬಿಟ್ಟು ಕೆಳಗಡೆಗೆ ನಾಲ್ಕು ರಾಡ್, ಆ ಕಡೆಗೆ ಎರಡು ರಾಡ್, ಈ ಕಡೆಗೆ ಎರಡು ರಾಡ್ ಹಾಕೊಂಡು ತಳ್ಕೊಂಬತ್ತಾರೆ. ಇಲ್ಲಿಂದ ಒಂದು ಇದು ಬರುತ್ತೆ ಲಿಫ್ಟು, ಆ ಲಿಫ್ಟಲ್ಲಿ ಎತ್ಕೊಂಡು ಹೋಗೋಕ್ಕೋಸ್ಕರ ಬಂದು ಇದ್ದಾರೆ. ಏನಪ್ಪ ಅಲ್ಲಿ ಕ್ರೇನಲ್ಲಿ ಲೋಡ್ ಇದ್ರಲ್ಲಿ ಲೋಡ್ ಮಾಡಿದ್ರೆ ಫೋರ್ ಲಿಫ್ಟಲ್ಲಿ, ಇದು ನೋಡಿ ಇದರಲ್ಲಿ ಎಳ್ಕೊಂಡು ಹೋಗ್ತಾರೆ. ಇಲ್ಲಿ ಅಲ್ಲಿ ಫೋರ್ ಲಿಫ್ಟಲ್ಲಿ ಲೋಡ್ ಮಾಡಿದ್ರೆ ಲಿಂಕ್ ಅನ್ಲೋಡ್ ಮಾಡ್ತಾರಲ್ಲ ಅಂದ್ಕೊಂಡೆ. ಇರಲಿ, ತೊಂದರೆ ಇಲ್ಲ. ನಮ್ಮ ಗಾಡಿ ಖಾಲಿ ಆಗ್ತೈತೆ. ಯಾರೋ ನನ್ನ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿರೋ ಹಂಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನು ಫಾಲೋ ಮಾಡ್ಕೊಳ್ರಪ್ಪ. ಬಡವ್ರ ಮಕ್ಕಳು ಬೆಳೆಸಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್, ನೈಟ್.